ಧರಣಿ ಮಾಡ್ತಾ ಇರೋದ್ ಕಾರಣ ಏನಂದರೆ, ಈಗಾಗಲೇ ಎಲ್ಲ ಕಾಂಟ್ರಾಕ್ಟ್ಸ್ ಬಡವರು, ತುಂಬ ಬಡತನದಲ್ಲಿರೋಂಥ ಗುತ್ತಿಗೆದಾರರೆಲ್ಲ ದುಡ್ಡು ಹಾಕಿ ಕೆಲಸಗಳು ಮಾಡಿ ಯಾವುದೋ ಲಿಂಕ್ ಡಾಕ್ಯುಮೆಂಟ್ ಅಂತೇಳಿ ಜಿಲ್ಲಾ ಪರಿಷತ್ತಿಂದ ನಮಗೆ ಟೆಂಡರ್ಸ್ ಕೊಟ್ಟರು. ಅದನ್ನು ಫೆಬ್ರವರಿಯಲ್ಲಿ ಟೆಂಡರ್ ವರ್ಕ್ ಆರ್ಡರ್ ಕೊಟ್ಟು ಮಾರ್ಚ್ ಒಳಗಡೆ ಮುಗಿಸ್ಬೇಕು ಅಂತ ಹೇಳಿ ಅದರೊಳಗಡೆ ನಾವು ಮುಗಿಸಿದ್ದೀವಿ ಎಲ್ಲ ಕೆಲಸಗಳನ್ನ.
ಆ ಥರ ಕೆಲಸ ಮಾಡ್ತಿದ್ರು.
ಆದ್ರೂ ಗೌರ್ಮೆಂಟಲ್ಲಿ ದುಡ್ಡಿಲ್ಲ ಅಂತೇಳಿ ಟ್ರೆಸರಿನ ಲಾಕ್ ಮಾಡಿಸಿದ್ದಾರೆ. ಇದಕ್ಕೆ ಕಾರಣ ಏನಂತ ಗೊತ್ತಿಲ್ಲ. ಇಲ್ಲ ಗೌರ್ಮೆಂಟಲ್ಲಿ ದುಡ್ಡಿದೆಯೋ ಇಲ್ವೋ ಗೊತ್ತಿಲ್ಲ ನಮಗೆ. ಈಗಾಗಲೇ ಪೇಮೆಂಟ್ ಆಗಬೇಕಾಗಿತ್ತು, ಆದ್ರೂ ಮಾಡಿಲ್ಲ, ಪೇಮೆಂಟ್ ಮಾಡಿಲ್ಲ. ನಿನ್ನೆ ರಾತ್ರಿ ಒಂದು ಆರ್ಡರ್ ಮಾಡಿದ್ದಾರೆ, 5054 ಮತ್ತು 2151 ಅಂತ ಎರಡು ಹೆಡ್ದು ಮಾತ್ರ ಬಿಲ್ ತಗೊಳ್ಳಿ ಅಂತ. ನಮ್ಮದು ಸುಮಾರು ಒಂದು ಇನ್ನೂ 30 ಹೆಡ್ ಇದ್ದಾವೆ. ಆ 30 ಹೆಡ್ಡಿಂದ ಹೆಚ್ಚು ಕಡಿಮೆ ಒಂದು 15 ಕೋಟಿ ಬಿಲ್ ಪೆಂಡಿಂಗ್ ಇದೆ ಇಲ್ಲಿ. ಆದ್ರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಟ್ರೆಜರಿ ಅವರು. ಮೇಲೆ ಲೆವೆಲಿಂದ ಅದು ಆರ್ಡರ್ ಆಗಿದೆ, ಆ ಆರ್ಡ್ರನ್ನು ಏನಂತ ತೋರಿಸ್ತಾ ಇಲ್ಲ ನಮಗೆ. ತುಂಬ ಅನ್ಯಾಯ ಆಗ್ತಾ ಇದೆ. ಅದ್ರ ಬಗ್ಗೆ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಆದಷ್ಟು ಬೇಗನೆ ಫೈನಾನ್ಷಿಯಲ್ ಸೆಕ್ರೆಟರೀಸ್ ಇದ್ರ ಬಗ್ಗೆ ಡಿಸಿಷನ್ ತಗೊಂಡು ಆದಷ್ಟು ಬೇಗನೆ ಪೆಂಡಿಂಗ್ ಇರುವಂಥ ನಮ್ಮ ಬಿಲ್ಗಳ ಮೊತ್ತವನ್ನು ರಿಲೀಸ್ ಮಾಡಬೇಕು, ಟ್ರೆಜರಿಗೆ ಡೈರೆಕ್ಷನ್ಸ್ ಕೊಡಬೇಕಂತ ನಾವು ಇದನ್ನು ಕೇಳ್ಕೊಳ್ತಾ ಇದ್ದೀವಿ.
ಇವ್ರು ಕೇಳಿದ್ರೆ ಇವೇನು ಹೇಳ್ತಾರೆ?
ಯಾರು ಇವ್ರೇನು ಹೇಳ್ತಾ ಇಲ್ಲ, ಅವ್ರೇನು ಹೇಳ್ತಾ ಇದಾರೆ, ಟ್ರೆಜರಿಯಿಂದ ಆರ್ಡರ್ ಆಗಿದೆ, ಅಲ್ಲಿ ಮೇಲ್ಗಡೆಯಿಂದ ಮೇಲೆ ಲೆವೆಲಿಂದ ಟ್ರೆಜರಿಯಿಂದ ಆರ್ಡರ್ ಆಗಿದೆ, ಆರ್ಡರ್ ನಾವು ಆದೇಶಿಸ್ತಾ ಇದ್ದೀವಿ, ನಾವು ಏನು ಮಾಡೋಕ್ಕೂ ಇದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅವ್ರೇನಿಲ್ಲ, ಟ್ರೆಜರಿ ಲಾಕ್ ಟ್ರೆಜರಿ ಲಾಕ್ ಅಂತಾರೆ ಅವ್ರು.
ಇಲ್ಲಿ ನೋಡಿದ್ರೆ ಬಿಲ್ಸ್ ಎಲ್ಲ ಇಲ್ಲೇ ಇಟ್ಕೊಂಡಿದ್ದಾರೆ, ಇನ್ನು ಟ್ರೆಜರಿಗೆ ಹಾಕೇ ಇಲ್ಲ. ಟ್ರೆಜರಿಯಲ್ಲಿ ಬಿಲ್ಸ್ನೇ ರಿಸೀವ್ ಮಾಡ್ತಾ ಇಲ್ಲ ಅವರು. ನಮ್ಮ ಗೌರ್ಮೆಂಟ್ ಆದೇಶ ಇಲ್ಲ, ನಾವು ಕೊಡೋದಿಲ್ಲ ಅಂತ. ಅಲ್ಲೇ ಗೌರ್ಮೆಂಟ್ ದಿವಾಳಿ ಆಗಿದೆಯೋ ಏನೋ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಯಾರು 10% ಕೊಟ್ಟು 5054 ಸ್ಪೆಷಲ್ LOC ತಂದಿದ್ದಾರೋ ಅವರು ಮಾತ್ರ ತಗೊಳ್ಳಿ ಬಿಲ್ಲು ಅಂತ ಆರ್ಡರ್ ಮಾಡಿದ್ದಾರೆ.
ಸ್ಪೆಷಲ್ ಎಲ್ಮಸ್ ತಂದವರು ಅದು ಮಾತ್ರ ಬಿಲ್ ಸೆಟಲ್ಮೆಂಟ್ ಆಗ್ತಾ ಇದೆ.
ಸ್ಪೆಷಲ್ LOC ಅಂದರೆ ಅದು ಯಾವ ಥರ ಅದು?
ಅದು 10% ಗೌರ್ಮೆಂಟಿಗೆ ಅಲ್ಲಿ ಯಾರು ಪೇಮೆಂಟ್ ಮಾಡ್ತಾರೋ ಅದು ಮಾತ್ರ ರಿಲೀಸ್ ಮಾಡ್ತಾ ಇದ್ದಾರೆ ಅಮೌಂಟು.
ಅಲ್ಲಿ ಡೀಲ್ ಮಾಡ್ಕೊಂಡ್ ಬಂದಿರೋದು, ಅಲ್ಲಿ ತಗೊಂಡ್ಬಂದಿರೋದು
ಎಷ್ಟು ಬಾಕಿ ಇದೆ ಕೊಡಬೇಕಾಗಿದ್ದು ನೀವು?
ಇಲ್ಲಿ ಹೆಚ್ಚು ಕಡಿಮೆ 5054 ಒಂದು 5 ಕೋಟಿ ಮೇಲೆ ಇದೆ.
ಇದೆ ಒಂದು 20 ಕೋಟಿ, 20 ಕೋಟಿ ಇದೆ.
ಆಮೇಲೆ ಈಗ ಲಿಂಕ್ ಡಾಕ್ಯುಮೆಂಟ್ ಅಂತ ಏನು ಮಾಡಿದಾರೋ ಆ ಲಿಂಕ್ ಡಾಕ್ಯುಮೆಂಟ್ದು ಹೆಚ್ಚು ಕಡಿಮೆ ಒಂದು 12 ಕೋಟಿ ಮೇಲೆ ಇದೆ ಬಿಲ್ಸು. ಎಲ್ಲ ಇಲ್ಲೇ ಬಿದ್ದಿದ್ದಾವೆ ಬಿಲ್ಸು.
ಲ್ಯಾಪ್ಸ್ ಆಗತ್ತೆ ಆಗತ್ತೆ ಅಂತೇಳಿ, ಲ್ಯಾಪ್ಸ್ ಆಗತ್ತೆ ಆಗತ್ತೆ ಅಂತೇಳಿ ಕೆಲಸ ಮಾಡಿಸ್ಬಿಟ್ಟು
ಹುಡುಗರೆಲ್ಲ ಎಲ್ಲ ಡೆಸ್ಪ್ರೇಟ್ ಆಗ್ಬಿಟ್ಟಿದ್ದಾರೆ, ಏನು ಮಾಡೋದಂತಾನೆ. ಲ್ಯಾಪ್ಸ್ ಆಗೋಗುತ್ತೆ. ಇನ್ನು 2 ಡೇಸಲ್ಲಿ ಅದು ಕ್ಲಿಯರ್ ಆಗಲಿಲ್ಲ ಅಂದರೆ ಮತ್ತೆ ನಾವು ಒಂದು ವರ್ಷ ಕಾಯಬೇಕು ಆ ಪೇಮೆಂಟಿಗೆ.
ಎಲ್ಲೋ LOC ತಂದು ಕೊಟ್ಟಾಗ ಸ್ಪೆಷಲಾಗಿ ಕೊಡ್ತಾ ಇದ್ದಾರೆ ಹಂಗಾದ್ರೆ.
ಕೊಡ್ತಾ ಇದ್ದಾರೆ.
ಆದರೆ ಗೌರ್ಮೆಂಟಿಂದ ಹಾಕ್ಸ್ಕೊಂಡ್ ಬರ್ತಾ ಇದ್ದಾರೆ. 10% ಕೊಟ್ಟು ಯಾರು 10% ಕೊಟ್ಟಿದ್ದಾರೋ 5054 ಅಂತ ಇಡ್ಡದು, ಅದಕ್ಕೆ ಮಾತ್ರ ಬಿಲ್ ತಗೊಳ್ಳಿ ಅಂತ ಆದೇಶ ಮಾಡ್ತಾ ಇದ್ದಾರೆ ಅಲ್ಲಿಂದ. ಬಟ್ ಆದೇಶ ಕಾಪಿನೂ ತೋರಿಸ್ತಾ ಇಲ್ಲ ನಮ್ಗೆ ಅವರು. ಅದು ಹೇಳಿದ್ದಾರೆ ಟ್ರೆಜರಿಯಲ್ಲಿ 5054 ಏನಿದೆ ಆ ಬಿಲ್ಸ್ ಮಾತ್ರ ತಗೊಳ್ಳಿ. ಆಮೇಲೆ 2151 ಅಂದರೆ ಇದು ಶಾಸನಬದ್ಧ, ಇದು ಏನದಂತಾರೆ, ಶಾಸನಬದ್ಧ ಅನುದಾನ ಅಂತಾರೆ.
ಅನುದಾನ,
ಆ ಶಾಸನಬದ್ಧ ಅನುದಾನದ ಮಾತ್ರ ತಗೊಳ್ಳಿ ಅಂತಾರೆ. ಅದು ಏನಂದರೆ ಈ ಅಂಗನವಾಡಿ ರಿಪೇರ್ಸು, ಆಮೇಲೆ ಈ ಚಿಕ್ಕ ಚಿಕ್ಕ ಶಾಲಾ ಕೊಠಡಿಗಳ ದುರಸ್ತಿ ಅಂತ ಸಣ್ಣ ಸಣ್ಣ ಕೆಲಸದ್ದು.
ಸಾಲ ಕೊಟ್ಟು ದುರಸ್ತಿ.
ಅದು ಮೇಜರಾಗಿ ಏನಿಲ್ಲ. ಅಮ್ಮಮ್ಮ ಅಂದರೆ ಅವೆಲ್ಲ ಒಂದು 3 ಕೋಟಿ ಇರ್ಬೋದು ಅಷ್ಟೇ ಬಿಲ್ಲು. ಇದು ಏನು ಲಿಂಕ್ ಡಾಕ್ಯುಮೆಂಟಲ್ಲಿ ಹೆಚ್ಚು ಕಡಿಮೆ ಒಂದು 30 ಹೆಡ್ ಇದ್ದಾವೆ. ಆ ಹೆಡ್ಡಿಂದ ಎಲ್ಲ ಹೆಚ್ಚು ಕಡಿಮೆ ಒಂದು 12-13 ಕೋಟಿ ಇದೆ.
ಅದನ್ನ ಮಾತ್ರ ಪೆಂಡಿಂಗ್ ಮಾಡಿದ್ದಾರೆ. ಅಂದ್ರೆ ಅಲ್ಲಿ ಗೌರ್ಮೆಂಟಲ್ಲಿ ದುಡ್ಡಿದೆಯೋ ಇಲ್ವೋ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಸರ್, ಕೋಲಾರ ಮಾತ್ರನಾ ಇಲ್ಲ ಬೇರೆ ಡಿಸ್ಟಿಕ್ಕಲ್ಲೂ ಹಿಂಗೆ?
ಥ್ರೂಔಟ್ ಸ್ಟೇಟ್ ಈ ಥರ ಮಾಡಿದ್ದಾರೆ. ಈ ಲಾಸ್ಟ್ ಮೂಮೆಂಟಲ್ಲಿ ಲಾಕ್ ಮಾಡೋದ್ರಿಂದ ಅಮೌಂಟ್ ಸೇವ್ ಆಗುತ್ತಲ್ಲ, ಅದನ್ನೇನು ಗೌರ್ಮೆಂಟ್.
ಅದು ಒಂದು ತಿಂಗಳಿಂದ ಬಂದಿರೋ ಬಿಲ್ ಕೂಡ ನಮ್ಮ CEO court sign ಮಾಡಿಲ್ಲ, ಹಂಗೆ ಇಟ್ಕೊಂಡವ್ರೆ.
ಇಲ್ಲಿ CEO ಹತ್ರ ಬಿಲ್ಸ್ ಹೋದ್ರೆ ಅದು 2 ತಿಂಗಳಾದ್ರೂ ಅಲ್ಲೇ ಇಟ್ಕೊಂಡಿದ್ದಾರೆ ಅವರು, ಕಳಿಸ್ದಿರ.
ಒಂದು ತಿಂಗಳಿಂದ ಬ್ಲ್ಯಾಕ್, ಒಂದು ತಿಂಗಳಿಂದ ಡೈರೆಕ್ಷನ್ ಇದೆಯಾ?
ಅದು ಏನಾದರೂ ಅವ್ರಿಗೇನಾದ್ರು ಡೈರೆಕ್ಷನ್ಸ್ ಬಂದಿದೆಯೋ ಗೊತ್ತಿಲ್ಲ, ಈ ಥರ ಡಿಲೇ ಮಾಡಿ ಗೌರ್ಮೆಂಟಲ್ಲಿ ದುಡ್ಡಿಲ್ಲ ಅಂತ ಏನಾದರೂ. ಮತ್ತೆ ಇದು 10% ಕೊಟ್ಟರೆ ಮಾತ್ರ ಗೌರ್ಮೆಂಟ್ ದುಡ್ಡು ರಿಲೀಸ್ ಮಾಡ್ತಾ ಇದೆ, ಅದು ಹೆಂಗೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಅದ್ರ ಬಗ್ಗೆ ಸುರೇಶ್ ಅಂತ ಸರ್.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?